ಕರ್ನಾಟಕ ರಾಜ್ಯದ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಮಹಿಳಾ ವಿದ್ಯಾರ್ಥಿನಿಯರಿಗೆ, ಲೋವರ್ ಇನ್ಕಮ್ ಗ್ರೂಪ್ದವರಿಗೆ 15% ಅನ್ನು ಕನ್ಸೆಷನ್ ಕೊಡ್ತಾ ಇದ್ದೆವು. ಅದರ ಜೊತೆ ಟ್ರಾನ್ಸ್ಜೆಂಡರ್ಸ್ಗೆ ಫ್ರೀ ಎಜುಕೇಷನ್ನು ಮತ್ತು ಬ್ಲೈಂಡ್ಸ್ದವರಿಗೆ ಫ್ರೀ ಎಜುಕೇಷನ್ನು ಮತ್ತು ಕೊರೋನಾ ಪ್ಯಾಂಡಮಿಕ್ಕಲ್ಲಿ ಮಡಿದಂತಹ ತಂದೆ ತಾಯಿ ಇರಲಾರ್ದಂಥ ಮಕ್ಕಳಿಗೆ ಫ್ರೀ ಎಜುಕೇಷನ್ ಕೊಡ್ತಾ ಇದ್ದೆವು. KSRTCದವರಿಗೆ 25% ಕೊಡ್ತಾ ಇದ್ದೆವು. ಆಟೋ ಚಾಲಕರ ಮಕ್ಕಳಿಗೆ 25% ಕೊಡ್ತಾ ಇದ್ದೆವು. ಬಸ್ಸು, ಕ್ಯಾಬ್ ಚಾಲಕರ ಮಕ್ಕಳಿಗೆ 25%. ಜೈಲ್ನಲ್ಲಿದ್ದವರಿಗೆಲ್ಲನೂ ಫ್ರೀ ಎಜುಕೇಷನ್ ಇದೆ. ಹೀಗಾಗಿ ಜೈಲು ಒಂದು ಎರಡು ಕಡೆ ಈಗಾಗಲೇ ನಾವು ಜೈಲಿನಲ್ಲಿ ಸೆಂಟರ್ಸ್ಗಳಿವೆ. ಉಳ್ಕಿದ್ದು ಎಲ್ಲ ಜೈಲ್ಗಳಲ್ಲಿ ಸೆಂಟರ್ಸನ್ನು ತೆರೆಯಲು ಪ್ರಯತ್ನ ಮಾಡ್ತೀವಿ. ನಮ್ಮ ವಿಶ್ವವಿದ್ಯಾಲಯವು ಇದು ಸೆಲ್ಫ್ ಫೈನಾನ್ಸ್ ಆದರೂ ಅನೇಕ ಚಟುವಟಿಕೆಗಳು ನಮ್ಮ ಏನು ಹೈಯರ್ ಎಜುಕೇಷನಲ್ಲಿ UGC ಏನು ಹೇಳ್ತಾ ಇದೆ ಅಂದರೆ teaching, learning, research and extension. Extension ಆ್ಯಕ್ಟಿವಿಟಿದಲ್ಲಿ ನಾವು ಅನೇಕ ಕೋಚಿಂಗ್ಗಳನ್ನು ಮಾಡ್ತಾ ಇದ್ದೆವು. ಅದರಲ್ಲಿ KPSC ಆಗಲಿ, UPSCಗಾಗಲಿ, ಮೊನ್ನೆ ನಮ್ಮ ವಿದ್ಯಾರ್ಥಿಗಳು ನೀಟ್ ಸಲುವಾಗಿ ನಾವು ಪ್ರಿಪ್ರೇಷನ್ ನಮ್ಮ ವಿಶ್ವವಿದ್ಯಾಲಯದಿಂದ ಮಿನಿಮಮ್ ಫೀನಲ್ಲಿ ನಾವು ಫೀಸೇ ತೊಗೊಳ್ತಾ ಇಲ್ಲ ಅವರಿಗೆ. ಇದು ನಮ್ಮ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟಿನಲ್ಲಿ ಅದನ್ನು ಮಾಡ್ತಾ ಇದ್ದೆವು. ನಮ್ಮ ವಿಶ್ವವಿದ್ಯಾಲಯದಿಂದ ಸಮಾಜಕ್ಕೆ ಏನು ಕೊಡುಗೆ ಕೊಡಬೇಕು ಅಂತ ಆ ನಿಟ್ಟಿನಲ್ಲಿ ನಮ್ಮ ವಿಶ್ವವಿದ್ಯಾಲಯ ಶ್ರಮಿಸ್ತಾ ಇದೆ. ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ನಮ್ಮ ವಿಶ್ವವಿದ್ಯಾಲಯ ಈ ನಿಟ್ಟಿನಲ್ಲಿ ಸಮಾಜ ಸೇವೆ ಸಲುವಾಗಿ ಸದಾ ಸಿದ್ಧ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ.